ಜೈಂದ್ ಹಕ್ಕ ಗಂಡ ಅವ್ರದ್ದು ಸೆಕೆಂಡ್ ಸೆಟಪ್ ಹತ್ರ ಜೈಂದ್ ಹಕ್ಕದು ನೆಕ್ಲೆಸ್ ಇಸ್ಕೊಂಬಂದ್ರೋ ಇಲ್ವೋ ಗೊತ್ತೇ ಆಗ್ಲಿಲ್ವಲ್ಲ. ನಮ್ದು ನಿನ್ನೆ ಊರಲ್ಲಿರ್ಲಿಲ್ಲ, ಏನಾಯ್ತೋ ಏನೋ ಅಂತ ಹೇಳಿ ಕೇಳೋಣ ಅಂತ ಬಂದ್ರೆ ಜೈಂದ್ ಹಕ್ಕನೆ ಮನೇಲಿ ಇದ್ದಾಗ ಕಾಣ್ತಾ ಇಲ್ಲ, ಎಲ್ಲೋಗಿದ್ದಾರೆ? ಓ, ಲಕ್ಷ್ಮೀಂದ ಹಕ್ಕ ಬರ್ತಾ ಇದಾರೆ, ಅವ್ರಿಗೆ ಕೇಳಿದ್ರೆ ಗೊತ್ತಿರುತ್ತೆ. ಹಾ, ಜೈಂದ್ ಹಕ್ಕ ಮತ್ತೆ ಅವ್ರದ್ದು ಯಜಮಾನ್ರು ಏನಾದ್ರು ಎಲ್ಲಿಗೋದ್ರು ನೆಕ್ಲೆಸ್ ಇಸ್ಕೊಂಬಂದ್ರ ಇಲ್ವಾ ಅಂತ ಹೇಳಿ ಕೇಳೋಣ. ಹಾ, ಲಕ್ಷ್ಮೀಂದ ಹಕ್ಕ ಬನ್ನಿ ಇಲ್ಲಿ. ಏನೇ ಬನು, ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೆ ಜಯಮ್ಮರ ಮಂತೆಗೆ? ಜಯಮ್ಮರು ಮನೆಗಿಲ್ಲ. ಹೌದಾ, ಎಲ್ಲೋದ್ರು ಲಕ್ಷ್ಮೀ ಅಕ್ಕ? ಅದಕ್ಕೆ ಕೇಳೋಣ ಅಂತ ಬಂದೆ. ನಿನ್ನೆ ನಾನು ಊರಲ್ಲಿ ಇರ್ಲಿಲ್ಲ. ಹಾ, ನಮ್ದು ತವ್ರ ಮನೆಗೆ ಹೋಗಿದ್ವಿ. ಹಾ, ಏನೋ ಕೆಲಸ ಇತ್ತು, ಅದಕ್ಕೆ ಹೋಗಿದ್ವಿ. ಜೈನ್ ಹಾಕೋದು ನೆಕ್ಲೆಸ್ ಇಸ್ಕೊಂಬಂದ್ರ ಅವ್ರದ್ದು ಯಜಮಾನ್ರು. ಅಯ್ಯೋ, ಅದನ್ನ ಯಾಕೆ ಕೇಳ್ತೀಯ ಬಾನು? ಅಯ್ಯೋ, ಜಯಮ್ಮನ ಗಂಡ ನೆಕ್ಲೆಸ್ ಇಸ್ಕೊಂಬತ್ತೀನಿ ಅಂತ ಹೋದನು, ಬೋರ್ಲೆ ಇಲ್ಲ ಬೈಗಾದ್ರುನು. ತಿರ್ಗಾ ಅದಕ್ಕೆ ರಂಗಕ್ಕ ಯಾ ನೆಕ್ಲೆಸ್ ಇಸ್ಕೊಂಬತ್ತೀನಿ ಅಂತ ಹೋದನು, ಅವಳ ಜೊತೆಗೆ ಸೆಟ್ಲ್ ಆಗ್ಯಾನೋ ಏನೋ, ಹೋಗಿ ಹುಡುಕೊಂಬರೋಗೆ ಅಂತನ ಹೇಳಿಳು. ಅದಕ್ಕೆ ಹೋದಳು ಅವಳು, ಇನ್ನೂ ಬಂದಿಲ್ಲ. ಹ್ಞೂ, ಸಿಕ್ಕಿದ್ರೋ ಇಲ್ವೋ, ಅವಳ್ದು ಯಾವ ಊರೋ ಏನು ಕತಿಯೋ ಏನೂ ಗೊತ್ತಿರ್ಲಿಲ್ಲ ಜಯಮ್ಮಂಗೆ. ಹ್ಞೂ, ಅದು ಹೆಂಗ್ ತಿಳ್ಕೊಂಡು ಹೋದ್ಲೋ ಏನೋ ಗೊತ್ತಿಲ್ಲ. ಅಯ್ಯೋ ದೇವ್ರಿ, ಆ ತರಗೆ ಆಯ್ತಾ ಲಕ್ಷ್ಮೀ ಅಕ್ಕ? ಅಯ್ಯೋ, ಒಡವೆ ಅವಳು ಹಾಕೊಂಡು ಹೋಗಿದ್ದಾಳೆ ಅಂತ ಹೇಳಿ ಇಸ್ಕೊಂಬರ್ಲಿಕ್ಕೆ ಹೇಳಿದ್ದೇ ತಪ್ಪಾಯ್ತು ಅನ್ಸುತ್ತೆ. ಅವಳದು ಗಂಡಾಗೆ ಒಳ್ಳೆ ಚಾನ್ಸ್ ಕೊಟ್ಟಂಗೆ ಆಯ್ತು ಅನ್ಸುತ್ತೆ ಕಳ್ಸಿದ್ದು. ಹ್ಮ್ ಹ್ಞೂ ಕಣೆ ಬಾನು, ಅವಳ ಗಂಡಗೆ ಅವಳ ಮೇಲೆ ಲವ್ ಅಂತೆ, ಲವ್. ಅದಕ್ಕೇನೆ ಹೆಂಗು ಒಳ್ಳೆ ಚಾನ್ಸು ಅಂತ ಹೇಳಿ ಜಯಮ್ಮನ್ ಬಿಟ್ಟು ವಾಲ್ಟ ಅವಳ ಜೊತೆಗೆ ಸೆಟ್ಲ್ ಆಗೋಣ ಅಂತಾನ ಬಂದೇ ಇಲ್ಲ. ಹ್ಮ್, ಅದೇನೋ ಫೋನ್ ನಂಬರು ಇದು ಯಾಕ ಚೀಟೆಗೆ ಅಡ್ರೆಸ್ ಐತಿ ಅಂತ ಹೇಳ್ತಿದ್ಲು, ಸರಿಯಾಗಿ ಹೇಳು ಇಲ್ಲ ಅದನ್ನ. ಹಾ, ಫೋನ್ ಮಾಡ್ಕೊಂಡು ಹೋಗ್ತೀನಿ ಹೇಳು ಅಂತ ನಾವು ಹೋದ್ಲು. ಅದೇ ಫೋನ್ ಮಾಡಿಲ್ಲ, ಅವಳು ರಿಸೀವ್ ಮಾಡ್ಬೇಕಲ್ಲ, ಅದೇನಾತೋ ಏನೋ ಸರಿಯಾಗಿ ಗೊತ್ತಿಲ್ಲ. ಅವಳಿಗೆ ಸಿಕ್ಕಿಳೋ ಎಲ್ವೋ, ಬಂದೇ ಇಲ್ಲ ಅಲೇನಿ. ಹಾ, ಹೌದಾ? ಅಯ್ಯೋ ಪಾಪ ಜೈಂದು ಹಕ್ಕ, ಎಂತ ಕೆಲ್ಸಗೆ ಆಯ್ತು. ಹಾ, ಸುಮ್ನೆ ಅವ್ರದ್ದು ಗಂಡಾಗೆ ಕಳಿಸ್ಲೇಬಾರ್ದಾಗಿತ್ತು, ನೆಕ್ಲೆಸ್ ಹೋದ್ರೆ ಹೋಗ್ಲಿ ಅಂತ ಹೇಳಿ ಸುಮ್ನೆ ಆಗಿದೆ. ಹಾ, ಹೆಂಗೋ ಅವ್ರದ್ದು ಗಂಡ ಆದ್ರು ಇವ್ರ ಜೊತೆಲೇ ಇರೋರು. ಈಗ ನೋಡು ಅವ್ರು ಸಿಕ್ಕಿದ್ರೋ ಇಲ್ವೋ ಪಾಪ ಜೈಂದು ಹಕ್ಕಾಗೆ. ಹಾ, ಎಲ್ಲೆಲ್ಲಿ ಹೋಗಿದಾರೋ ಏನೋ, ಅಲ್ಲಿ ಬೆಂಗಳೂರಲ್ಲೋ ತುಮಕೂರಲ್ಲೋ ಶಿರಾದಲ್ಲೋ ಎಲ್ಲಿ ಟೌನಲ್ಲಿ ಇದ್ದೆ ಸಿಗೋದೇ ಇಲ್ಲ. ಹಳ್ಳಿಲಾದ್ರೆ ಸಿಗ್ತಾ ಇದ್ರು ಅನ್ಸುತ್ತೆ, ಟೌನಲ್ಲಿ ಎಲ್ಲಿ ಅಂತ ಹುಡ್ಕೊಂಡು ಹೋಗ್ತಿಲ್ಲ ಸುಮ್ನೆ ಅಕ್ಕ ಅಲ್ವಾ? ಏನೋ ನೋಡೋಣ ಇರು. ಹ್ಮ್, ಹೋಗಿ ಅವಳೆ ಹುಡುಕೊಂಡ್ ಬಂದೇ ಬರ್ತೀನಿ ಅಂತನ ನೋಡೋಣ, ಹುಡುಕೊಂಡ್ ಬರ್ತಾಳೋ ಅಥವಾ ಅವಳೇ ಕಳೆದು ಹೋಗ್ತಾಳೋ. ಎಲ್ಲ ಗಂಡು ನುಡಿಕೊಂಡು ಹೋದ್ಲು ಅಂತ ನಾ ಕೇಳ್ದೆ ಜಯಮ್ಮನ್ನ. ಜಯಮ್ಮ ಬಂದೇವಳೋ ಇಲ್ವೋ? ಈ ಬಿತ್ರೇರ್ ನಿಂತೇವ್ರೆ ಜಯಮ್ಮನ್ ಮಂತಾಗೆ. ಹ್ಮ್, ಕೇಳೋಣದಲ್ಲಿ ಏನು ಬಂದೇವಳ ಇಲ್ವಾ ಜಯ್ಯಿ? ಏನೇ ಲಸ್ಮಕ್ಕ, ಬಂದ್ಲೆ ಜಯಮ್ಮ ಗಂಡನ್ ನೋಡಿಕೊಂಡು? ಹಾ ಹಾ, ಇನ್ನ ಬಂದಿಲ್ಲ ಕಾಣ್ತಿಮ್ಮಜ್ಜಿ. ನಾವು ಏನಾದ್ರೂ ಈಗ್ಲೇ ಆಗ್ಲ ಬತ್ತಾಳೋ ಏನೋ ನೋಡೋಣದಲ್ಲಿ, ಸಿಕ್ಕಿದ್ರೋ ಇಲ್ವೋ ಅಂತೇಳಿ ಕೇಳೋಣ ಅಂತ ನಾನು ಬಂದೆ. ಬಾನುನು ಅದಕ್ಕೆ ಬಂದಿದ್ಲಂತೆ, ಮಾತಾಡ್ಕೊಂಡು ನಿಂತಿದ್ವಿ. ಹ್ಮ್, ಇನ್ನ ಬಂದಿಲ್ಲ. ಆ ಗಂಡ ಇಬ್ರು ಬ್ಯಾರೆ ಆದ್ರಿ. ಅಯ್ಯೋ ದೇವ್ರಿ, ಹಂಗಾದ್ರೆ ಈ ಮನೆಗೆ ಯಾರು ಇರ್ತಾರಂತೆ? ಅವಳ ಗಂಡಂಗಾರೆ ಇನ್ನೊಬ್ಬಳು ಮದ್ವೆ ಆಗ್ಯವನೇನು? ಇವಳು ಇವಳುನು ಅವನು ಯಾವನ್ನ ಬಂದಿದ್ಲಲ್ಲ ಮದ್ವೆ ಆಗ್ತೀನಿ ಅಂತನ, ಅವನೇನ ಮದ್ವೆ ಆಗಿ ಹೋದ್ಲೇನು ಹಂಗಾರೆ? ಅಯ್ಯೋ ದೇವ್ರೇ, ಇದೇನ್ ಬಂತೆ ಕೇಡ್ಗಾಲ ನಮ್ಮೂರಿಗೆ. ಅಲ್ಲ, ಗಂಡ ಹೆಂಡತಿ ಇಷ್ಟು ದಿನ ಗಂಡ ಹೆಂಡತಿ ಆಗಿದ್ದರು, ಈಗ ನೋಡಿರಿ ಇಷ್ಟ ಇಲ್ಲ ಅಂತೇಳಿ ಬ್ಯಾರೆ ಬೇರೆ ಮದ್ವೆ ಆಗಕ್ಕೆ ಹೋದ್ರೆ ಏನು ಗಂಡ ಹೆಂಡತಿ? ಜಯಮ್ಮನ ಜಯಮ್ಮನ ಗಂಡ ಆ ಕೋದಂಡ. ಅಯ್ಯ ರಾಮ, ಇದ್ದಿದ್ರಿ ಇವಾಗ ಮಕ್ಕೋಗಿತ್ತಿದ್ದೆ. ಹಾ, ಆಲೇನೆ ಹೋಗ್ಬಿಟ್ಟವ್ರಿ. ಬರ್ಲಿ ಇರು, ಏನಾದ್ರೂ ಇಲ್ಲಿ ಎಲ್ಲಾದ್ರೂ ಬಂದ್ರೆ ಇನ್ನೊಂದ್ಸಲ ನಮ್ಮೂರಿಗೆ ಕಾಲಿಕ್ಬೇಡ್ರಿ, ನಿಮ್ಮಂತಾರು ನಮ್ಮೂರಾಗ ಇರಬ್ಯಾಡ್ದು ಅಂತ ನಮ್ಮ ಮಕ್ಕ ಹೋಗ್ದು ಓಡಿಸ್ತೀನಿ ಇಲ್ಲಿಂದಾನ. ಹಾ. ಅರೇ ತಿಮ್ಗೆ ಅಜ್ಜಿ, ಲಕ್ಷ್ಮೀ ಹಾಕ ಆ ಥರ ಹೇಳಿಲ್ಲ. ಅವ್ರದ್ದು ಗಂಡ ಬಂದಿಲ್ಲ ಅಂತ ಹೇಳಿ ಜೈಂದ ಹಾಕ ಹುಡ್ಕೊಂಡು ಹೋಗಿದ್ದಾರೆ. ಗಂಡ ಹೆಂಡತಿ ಯಾಕೆ ದೂರ ಹಾಕ್ತಾರೆ? ಜೈಂದ ಹಾಕಾಗೇನು ತಲೆ ಕೆಟ್ಟಿದ್ಯಾ? ಅವನ ಯಾರೋ ಹುಚ್ಚಿನ ಮದುವೆ ಆಗ್ಲಿಕ್ಕೆ. ಅಯ್ಯ, ನಮ್ದು ಒಂದು ಹೇಳಿದ್ರೆ ನಿಮ್ದು ಒಂದು ಅರ್ಥವಾಗಿ ಮಾಡ್ಕೋತಿರಲ್ಲ. ಜೈಂದ ಹಾಕ ಏನಾದ್ರು ಕೇಳಿಸ್ಕೊಂಡ್ರೆ ಆ ನಮ್ಮನ್ನ ಮಕ್ಕೋಗಿತಾರೆ, ಏನ್ ಈ ತರ ಹೇಳ್ತಾ ಇದಾರಲ್ಲ ಅಂತ. ಹಾ, ಸುಮ್ನೆ ಹೋಗು, ನಿಮ್ದಕ್ಕೆ ಹೇಗ್ ಬೇಕು? ಹಾ. ಅಯ್ಯೋ ರಾಮ, ಇದೇನೇ ಬಾನು ನಿನ್ನ ಬಾಯಿ ಇಂಥ ಮಾತಾ? ಅಲ್ಲ, ಗಂಡ ಹೆಂಡತಿ ಇಷ್ಟ ಇಲ್ಲ ಅಂತಂದ್ರೆ ಯಾವಾಗ ಬೇಕಾದ್ರೂ ಬಿಟ್ಟು ಹೋಗಿ ಇನ್ನೊಬ್ಬನ ಮದ್ವೆ ಆಗ್ಬೋದೇನು? ಹಾ, ಹೆಂಡತಿ ಆದಳು ಇನ್ನೊಬ್ಬನ ಮದ್ವೆ ಆಗ್ಬೋದೇನು? ಆದ್ರೂ ಆಗ್ಲಿ ಬಿಡು, ನಿನಗೇನ್ ಕಷ್ಟ ಅಂತ ಹೇಳ್ತಾ ಇದೀಯ? ಹಾ, ನಿನ್ನಂತಳ ಇದ್ರೆ ಊರು ಉದ್ಧಾರ ಆಗುತ್ತೆ. ಹಾ, ಹಿಂಗೆ ಹೇಳಕ್ಕೆ ನಾಚಿಕೆ ನಿನಗೆ? ನೀನು ನಿನ್ ಗಂಡನ್ ಬಿಟ್ಟು ಇನ್ನೊಬ್ಬನ ಯಾವನ್ನ ಕಟ್ಕೆ ಹೋಗೋಗಿ. ಹಾ. ಅರೆ ಲಕ್ಷ್ಮೀ ಅಕ್ಕ, ಇದೇನಿದು ಈ ಕಿವಿಗೆ ಅಜ್ಜಿ ಈ ತರ ಹೇಳ್ತಾ ಐತೆ? ನಾನು ಏನಾದ್ರೂ ಆ ಥರ ಹೇಳಿದ್ನಾ? ಮದುವೆ ಆಗಿರೋರು ಯಾವಾಗ ಬೇಕಾದ್ರೂ ಬಿಟ್ಟು ಹೋಗ್ಬೋದು, ಗಂಡ ಹೆಂಡತಿ ಇಷ್ಟ ಇಲ್ಲ ಅಂತಂದ್ರೆ ಅಂತನ? ಹಾ, ನಮ್ದಕ್ಕೆ ಗಂಡನ್ ಬಿಟ್ಟು ಬೇರೆ ಗಂಡಗೆ ಮದುವೆ ಆಗು ಅಂತ ಹೇಳ್ತೈತೆ. ಹಾ, ಅಯ್ಯಯ್ಯೋ, ನಮ್ದು ಯಜಮಾನ್ರು ಏನಾದ್ರು ಕೇಳಿಸ್ಕೊಂಡ್ರೆ ಅಷ್ಟೇ, ನಮ್ದು ನಾ ಮನೆ ಬಿಟ್ಟು ಹೊಡ್ಸ್ಬಿಡ್ತಾರೆ. ಹಾ. ಅರೆ ಕಿವಿಗೆ ಅಜ್ಜಿ, ನಮ್ದು ಏನ್ ಹೇಳಿದ್ವಿ? ಹಾ, ನಿಮ್ದಕ್ಕೆ ಏನು ಕೇಳಿಸಲ್ಲ, ಸುಮ್ಮನೆ ಹೋಗು ಆ ಕಡೆ. ಏನೇನೋ ಮಾತಾಡಿ ಸುಮ್ಮನೆ ತಲೆ ತಿನ್ಬೇಡ. ಬರ್ರಿ ಬರ್ರಿ. ಹ್ಮ್, ನಿನಗೆ ಅಲ್ಲ ಇನ್ನೊಬ್ಳು ಬೇಕಾ? ಇನ್ನೊಬ್ಳು? ಹಾ, ನಾನೊಬ್ಳು ಸಾಲ್ದ ನಿಮ್ಗೆ? ಓಹೋ, ನೆಕ್ಲೆಸ್ ಇಸ್ಕೊಂಬತ್ತೀನಿ ಅಂತ ಹೇಳಿ ಹೋಗಿ ಓಹೋ ಹಾಲೇನಿ ಅವಳ ಜೊತೆ ಸೆಟ್ಲಾಗಕ್ಕೆ ಪ್ಲಾನ್ ಮಾಡಿದ್ರಾ? ಮಗಳೇ ಜಯಮ್ಮ, ಗಂಡ ಹೆಂಡತಿ ಇಬ್ರು ಕೈ ಹಿಡ್ಕೊಂಬತ್ತಾ ಇದ್ದೀರಾ? ಮತ್ತೆ ಈ ಲಸ್ಮಕ್ಕ ಗಂಡ ಹೆಂಡ್ತಿನೂ ಏನೋ ಬ್ಯಾರೆ ಆಗ್ಯವ್ರೆ. ಅಯ್ಯಪ್ಪ ಒಬ್ಬನ್ನ ಅಮ್ಮ ಒಬ್ಳು ಹಿಂದೆ ಹೋಗ್ಯವನೆ, ಇವಳು ಇನ್ನೊಬ್ಬನ ಹಿಂದೆ ಹೋಗ್ಯವಳೆ ಅಂತ ಹೇಳಿ ಹೇಳಿರು. ಈ ಬಾನುನು ಈ ಲಸ್ಮಕ್ಕ ನೀವು ನೋಡಿರಿ ಗಂಡ ಹೆಂಡತಿ ಇಬ್ರು ಕೈ ಹಿಡ್ಕೊಂಬತ್ತಾ ಇದ್ದೀರಾ? ಹಾ ಆ ನಾವಿಬ್ರು ಬ್ಯಾರೆಯಾಗಿ ಬೇರೆ ಬೇರೆ ಮದ್ವೆ ಆಗಕ್ ಹೋಗಿದ್ದೀವಿ ಅಂತ ಹೇಳಿದೆ ಲಸ್ಮಕ್ಕ. ಏನೇ ಈ ತಿಮ್ಮ ಜಿಂಗಿ ಹೇಳ್ತೈತಿ, ನಿಜನೇ ನೀವು ಅಜ್ಜಿ ಹೇಳ್ತಾ ಇರೋದು? ಹಾ, ಹೇಳ್ರಿ ಬಾನು. ಏ ಲಸ್ಮಕ್ಕ, ಏನೇ ಈ ಅಜ್ಜಿ ತೆಗಿ ಹೆಂಗ್ ಹೇಳಿದ್ರ ನೀವು? ಅಯ್ಯೋ ಜಯಿಂದ ಅಕ್ಕ, ಈ ಕಿವಿಗೆ ಅಜ್ಜಿಗೆ ಕಿವಿ ಕೇಳಿಸಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ದು ಆ ಅಜ್ಜಿ ಮಾತಿಗೆ ನಂಬ್ತೀರಾ ನೀವು? ಹಾ, ನಾವು ಏನೋ ಬೇರೆ ಹೇಳಿದ್ವಿ, ಆ ಅಜ್ಜಿ ಆ ತರ ತಿಳ್ಕೊಂಡಿದ್ದೆ. ಹಾ, ನಿಮ್ದು ಯಾಕೆ ಗೊತ್ತಿದ್ದು ಗೊತ್ತಿದ್ದು ಆ ತರ ಕೇಳ್ತಾ ಇದೆಯಲ್ಲ. ಆ ತಿಮ್ಗೆ ಅಜ್ಜಿ ಮಾತಿಗೆ ತಲೆ ಕೆಡಿಸ್ಕೋಬೇಡ, ಸುಮ್ನೆ ಬಾ. ನಿಮ್ದು ಯಜಮಾನ್ರು ಬಂದ್ರು ತಾನೆ. ಹಾ ತಿಮ್ಮಜ್ಜಿ, ನಿನ್ಗೆ ಯಾಕೆ ಬೇಕು ಕಂಡರ್ ಮನೆ ಸುದ್ದಿ? ಹಾ, ನಿನಗೆ ಕಿವಿ ಕೇಳಿಸಲ್ಲ, ಸುಮ್ಮನೆ ಅವ್ರ ಇವ್ರ ಮನೆ ತಕ ಹೋಗ್ತೀಯಲ್ಲ. ಹಾ, ಅದು ಇದು ಕೇಳ್ಕೊಂಡು ತಲೆ ತಿಂಬಕ್ಕೆ ಹೋಗು ಸುಮ್ಮನೆ. ನನಗೆ ತಲೆ ಕೆಟ್ಟೋದಂಗ ಆಗೈತಿ ಈಗಲೇನೆ. ಅವಳ ಗುದ್ದಾಡಿ ನೀನ್ ಬೇರೆ ತಲೆ ತಿನ್ಬೇಡ, ಸುಮ್ಮನೆ ಹೋಗ ಸಖಿ.
ಆತು ಬಿಡೆ ತಾಯಿ, ಹೆಂಗು ಒಂದಾದ್ರಲ್ಲ ತಿರ್ಗಾನ. ಹಾ, ನನಗೆ ಸಿಟ್ಟು ಬಂದಿತ್ತು, ಗಂಡ ಹೆಂಡತಿ ಬ್ಯಾರೆ ಬೇರೆ ಆಗ್ಯವ್ರೆ, ಬೇರೆ ಬೇರೆ ಮದ್ವೆ ಆಗಕ್ ಹೋಗ್ಯವ್ರೆ ತಿರ್ಗಾನ ಅಂತ ಅಂದಿದ್ಕೆ. ಹಾ ಬಿಡು, ಹೆಂಗ ಒಂದಾದ್ರಲ್ಲ ಸದ್ಯ ಸಾಕು, ಅಷ್ಟೇ ಸಾಕು. ಅಯ್ಯೋ, ಈ ಕಿವುಡಜ್ಜಿ ಮಾಡವು ಒಂದಲ್ಲ ಎರಡಲ್ಲ ಅವಾಂತರಗಳು. ಯಾರಿಗಾದ್ರೂ ಒಬ್ರಿಗೆ ತಲೆ ತಿಂದು ಮೆದ್ಲಿ ಕೈ ಹಾಕ್ತಾಳೆ. ಹಾ, ಕಿವೆ ಕೇಳಿಸಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ದು ಮಾತಾಡಕ್ ಹೋಗ್ತಾಳೆ. ಕೇಳಿಸ್ತವೆ ನನಗೆ ಎಲ್ಲ ಅಂತಾಳೆ. ನಿನಗೆ ಕಿವೆ ಕೇಳಿಸಲ್ಲ, ಹೋಗು ಸುಮ್ಮನೆ ಎಲ್ಲ ನಮ್ಮ ಮನೆಗೆ ಹೋಗು ಅಂತಂದ್ರೆ, ಓಹೋ ನಿನಗೆ ಕೇಳಿಸಲ್ಲ ಕಣೆ ಅಂತನ ಮಕ್ಕೋಗಿತಾಳೆ. ಏನಾದ್ರೂ ಜೋರಾಗಿ ಕಿವೆ ಕಿವಾಗ ಹೇಳಿರೆ ನಿನ್ ಕಿವೆ ಕೇಳಿಸಲ್ಲ ಅಂದ್ರೆ ನನ್ನೇ ಬೈತಾಳೆ. ಹ್ಮ್, ಆ ಕಿವುಡಜ್ಜಿದ್ ಬಿಟ್ಟಾಕು. ಜಯಮ್ಮ, ಏನೇ ನಿನ್ ಗಂಡು ನಿನ್ ಕೈ ಹಿಡ್ಕೊಂಡು ಎಳ್ಕೊಂಬರ್ತಾ ಇದೀಯಾ? ಹಾ, ಎಲ್ ಸಿಕ್ತ ನಿನ್ ಗಂಡ? ಎಲ್ಲಿದ್ರು ಅವ್ರಿಬ್ರು? ಹಾ ಹ್ಮ್, ಯಾವ್ದೋ ಒಂದು ಗೊತ್ತಿಲ್ದೇನೋ ಹಳ್ಳಿಗೆ ಹೋಗಿ ಸೆಟ್ಲ್ ಆಗ್ಯವ್ರಿ. ಹಾ, ಈ ಅಪ್ಪನೂ ಅವಳುನು, ಅವಳು ನೆಕ್ಲೆಸ್ ಹಾಕೊಂಡು ಮೆರಿತಾ ಇದ್ದಾಳೆ. ಹ್ಮ್, ಫೋನ್ ನಂಬರ್ ಸಿಕ್ಕಿತ್ತು ಅವಳ್ದು, ಫೋನ್ ಮಾಡ್ಕೊಂಡು ಯಾಮಾಸಿ ಎಲ್ಲ ನಾ ಅಡ್ರೆಸ್ ತಿಳ್ಕೊಂಡು ಹೋಗಿದ್ದೆ. ಮಕ್ಕೋಗ್ದು ಇಬ್ರಿಗೂ ಸರಿಯಾಗಿ ಬೆಂಡೆತ್ತಿ ಎಳ್ಕೊಂಬಂದೆ ಈ ಅಪ್ಪನ. ಹಾ, ನೆಕ್ಲೆಸ್ ಅಷ್ಟೇನೆ ಕಿತ್ಕೊಂಬಂದೆ. ಅವಳು ಕತ್ ಕತ್ನಾಗ ಹಾಕೊಂಡಿದ್ಲು ಕೊಡೆ ಇಲ್ಲಿ ಅಂತ ಅವಳ ಕಿತ್ಕೊಂಡು ನಾನು ಹಾಕೊಂಡಿದ್ದೀನಿ. ಹಾ, ಹೆಂಗೋ ಸಿಕ್ಕೈತಲ್ಲ ನಿಮ್ಮ ಅಯ್ಯಪ್ಪ. ನನಗೆ ಎಲ್ಲಿ ಎಲ್ಲ ಇದ್ದಾರೋ ಏನ್ ಕತ್ತಿಯೋ, ಸಿಕ್ಕಿದ್ರೋ ಇಲ್ವೋ. ಜಯಮ್ಮ ಎಲ್ಲಿಗೆ ಹೋದ್ಲ ಏನೋ ಬೆಂಗಳೂರಿಗೆ ಎಲ್ಗನ ಹೋದ್ಲ ಹುಡಿಕೊಂಡು ಅಂತ ತಿಳ್ಕೊಂಡಿದ್ದೆ. ಹ್ಮ್, ಇಲ್ಲೇ ಸಿಕ್ಕಿರೇನು ಒಳ್ಳೆ ಗಂಗರಿ. ಹ್ಞೂ, ಸಣ್ಣದೊಂದು ಬುಕ್ನಾಗೆ ಫೋನ್ ನಂಬರ ಬರ್ದಿಕ್ಕೊಂಡಿತ್ತು ಅವಳ್ದ. ಹ್ಞೂ, ನಾನು ಹೆಂಗನ ಫೋನ್ ನಂಬರ್ ಹುಡಿಕೊಂಡು ಫೋನ್ ಮಾಡ್ಕೊಂಡು ಹೋದೆ. ಫೋನ್ ಮಾಡಿ ಬಟ್ಟೆ ಬಟ್ಟೆ ತಾಂಡಿದ್ರಲ್ಲ, ನಿಮಗೆ ಬಟ್ಟೆ ತಾಂಡಿರೋದಕ್ಕೆ ಬಂಗಾರದ ಕ ನಾಣ್ಯ ಹೊಡೆದೈತೆ, ನಿಮ್ಮ ಅಡ್ರೆಸ್ ತಿಳಿಸಿ ನಾವೇ ನಿಮ್ಮ ಅಂತಕ್ಕೆ ಬಂದು ಕೊಟ್ಟು ಬರ್ತೀವಿ ಅಂತ ಅಂತನ ಹೇಳ್ದೆ. ಅದಕ್ಕೆ ಅವಳು ಬಂಗಾರದ್ದು ನಾಣ್ಯ ನಿಜವಾಗ್ಲೂ ಹೊಡೆದೈತೆ ಅನ್ಕೊಂಡು ಅಡ್ರೆಸ್ ಕೊಟ್ಲು. ಹುಡಿಕೊಂಡು ಹೋದೆ ನೋಡು, ಅದ್ಯಾವ್ದೋ ತೌರಿ ಹಳ್ಳಿನೋ ಏನೋ ಅಂತಪ್ಪ ಅದ್ರ ಹೆಸರು. ಹಾಂ, ಮರ್ತೆ ನಾನು. ಹೋಗಿ ಸರಿಯಾಗಿ ಮಕ್ಕೋಗುದು ಅವಳ ತಗುನು ನನ್ನ ನೆಕ್ಲೆಸ್ ಕಿತ್ಕೊಂಡು ಈ ಅಪ್ಪನೂ ಸರಿಯಾಗಿ ಮಕ್ಕೋಗುದು ಯಾಕಂಬಂದಿದ್ದೀನಿ. ಹಾಂ, ಇನ್ನೊಂದ್ಸಲ ಹೋಗ್ಬಾರ್ದು ಅಲ್ಲಿಗೆ, ಅಂತ ಸವಾಸ ಮಾಡಬಾರ್ದು.
ಈಗ ಬಂದಿದೀವಲ್ಲ ಬಿಡು, ಅದ್ನೇನು ಡಂಗುರ ಸಾರ್ತಿ ಎಲ್ಲಾರ್ಗು. ಹ್ಞೂ, ಮರ್ಯಾದೆ ತೆಗಿಬೇಡ ನೀನು ಎಲ್ಲಾರ್ಗು ಹೇಳಿ.
ಓಹೋ, ಮರ್ಯಾದೆ ಹೋಗುತ್ತಂತ ಮರ್ಯಾದೆ ಅಲ್ಲ, ಅವಳು ಸವಾಸ ಮಾಡ್ಬೇಕಾದ್ರೆ ಮರ್ಯಾದೆ ಹೋಗುತ್ತೆ ಅಂತ ನಾ ಯೋಚನೆ ಮಾಡಿಲ್ಲ. ಅವಳಿಂದ ಹೋಗಿದ್ಯಲ್ಲ, ಅದ್ರಾಗೆ ನೆಕ್ಲೆಸ್ ಇಸ್ಕೊಂಬತ್ತೀನಿ ಅಂತ ಹೋಗಿ ಅವಳ ಜೊತೆಗೆ ಸೆಟ್ಲ್ ಆಗಿದ್ಯಾ, ನನಗೆ ಮೋಸ ಮಾಡಿ. ಹಾ, ಅವಳ ಜೊತೆಗೆ ಇದ್ ಬಿಡ್ಬೋದು ಮಜಾ ಮಾಡ್ಕೊಂಡು ಅನ್ಕೊಂಡಿದ್ದ ನನ್ನ ನೆಕ್ಲೆಸ್ ತಕೊಂಡೋಗಿ.
ಇನ್ನೇನೇ ಮಾಡ್ತಾರೆ? ನೀನು ವಾರಕ್ಕೊಂದ್ಸಲ ಹದಿನೈದು ದಿವ್ಸಕ್ಕೊಂದ್ಸಲ ಬಸ್ ಫ್ರೀ ಐತಿ ಅಂತೇಳಿ ಊರು ಸುತ್ತರಕ್ಕೆ ಹೋದ್ರೆ ಗಂಡಸರು ಇನ್ನೇನು ಮಾಡ್ತಾರೆ ಹೇಳು? ಯಾವಳನ್ನಾದ್ರೂ ನೋಡ್ಕೊಂತಾರೆ. ಹ್ಞೂ, ನಿನ್ನಂತಾಳೆ ಇದ್ರೆ ಹೋಗು ಸುಮ್ಮನೆ, ನಂದು ಒಬ್ಬಂದೇ ತಪ್ಪೈತಿ ಅಮ್ಮಂಗೆ ಮಾತಾಡಕ್ ಬರಬೇಡ. ಹ್ಞೂ, ನೀನು ನೆಟ್ಟಗೈದ್ ಯಾವ್ದು ನೋಡ್ಕೆ ಮೊದ್ಲು.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಮಾಡಬಾರದ್ ಕೆಲಸ ಮಾಡ್ಬಿಟ್ಟು ನೋಡ್ದ ನನ್ನನ್ನೇ ಬೈಯದ? ಹಾ, ಏನು ಬಸ್ ಫ್ರೀ ಮಾಡ್ಯವರಲ್ಲ ನೋಡ್ಕೊಂಬರೋಣ ಅಂತ ಹೋಗ್ತೀನಿ. ಏನೋ ನಾನೇನು ಓದಾಳು ಅತ್ಲಾಗೆ ಹೋಗ್ಬಿಡ್ತೀನ? ಯಾವನ್ ಜೊತೆ ನಾನು ಓಡೋಗ್ತೀನ ಅಥವಾ ಹಿಂಗ್ ಮಾತಾಡ್ತಾ ಇದೆಯಲ್ಲ? ಏನೋ ನೋಡ್ಕೊಂಬರಕ್ ಹೋಗ್ತೀನಿ ದೇವಸ್ಥಾನಗಳ. ಹಾ, ಏ ಜಯಮ್ಮ ಜಯಮ್ಮ ಸಾಕು ಬಿಡಿ, ಇದ್ರಾಗೆ ನೀನ್ ತಪ್ಪುನು ಐತಿ, ನೀನು ಅಷ್ಟೇ. ಮತ್ತೀಗ ಅಯ್ಯಪ್ಪ ಹೇಳ್ದಂಗೆ ನೀನು ಹೋಗ್ಬಾರ್ದು. ಯಾವಾಗ್ಲೂ ಒಂದ್ಸಲ ಹೋಗ್ತಾರಮ್ಮ, ಏನೋ ಮೂರ್ ತಿಂಗಳಿಗೋ ಆರು ತಿಂಗಳಿಗೋ ಹೋಗ್ತಾರೆ. ನೀನು ವಾರಕ್ಕೂ ಹದಿನೈದು ದಿವ್ಸ ಹದಿನೈದು ದಿವ್ಸಕ್ಕೂ ಒಂದ್ಸಲನ ಟ್ರಿಪ್ ಅಂತ ಹೇಳಿ ಕರ್ದಾರ್ ಜೊತೆಗೆಲ್ಲ ಹೋದ್ರೆ ಇನ್ನೇನ್ ಮಾಡ್ತಾ ಅಯ್ಯಪ್ಪ? ಹಾ, ಅದಕ್ಕೆ ಮತ್ತೆ ಅಯ್ಯಪ್ಪ ಇಂಥ ತಪ್ಪು ಮಾಡಿರೋದು ಬಿಡು. ಅಯ್ಯಪ್ಪ ಹೇಳೋದ್ರಾಗೂ ನ್ಯಾಯ ಐತಿ. ಹಾ, ಇನ್ಮೇಲೆ ಅಂತವೆಲ್ಲ ನಾ ಮಾಡಕ್ ಹೋಗ್ಬೇಡ ನೀನು ಅಷ್ಟೇನೆ. ವಾರಕ್ಕೊಂದ್ಸಲ ಹದಿನೈದು ದಿವ್ಸಕ್ಕೊಂದ್ಸಲನ ಕರ್ದಾರ್ ಜೊತೆಗೆಲ್ಲ ಟ್ರಿಪ್ ಹೋಗಕ್ ಹೋಗ್ಬೇಡ. ಹ್ಮ್.
ನನಗೇನೇ ಗೊತ್ತಿತ್ತು ಈ ಅಪ್ಪ ಇಂಥ ಕೆಲಸ ಮಾಡ್ತಾನೆ ಅಂತಾನ, ಇಂಥ ಕೆಲಸ ಮಾಡ್ತಾನೆ ಎಂಬುದು ಗೊತ್ತಿದ್ರೆ ನಾನು ಯಾಕೆ ಹೋಗ್ತಿದ್ದೆ ಹೇಳು? ಇನ್ಮೇಲೆ ಯಾವ ಟ್ರಿಪ್ಪು ಹೋಗಲ್ಲ, ಎಲ್ಗೂ ಹೋಗಲ್ಲ. ಹ್ಮ್ ಮನೆಗೆ ಸಂಸಾರ ಮಾಡ್ಕೊಂಡು ಕೂಲಿ ಹೊಕ್ಕೊಂಡು ಬಿದ್ದಿರ್ತೀನಿ. ಹ್ಞೂ ಯಾವ ಟ್ರಿಪ್ಪು ಬೇಡ, ಏನು ಬೇಡ, ಸಾಕು ಇಲ್ಲೇ ತಕ ನೋಡಿದ್ದು. ಹ್ಮ್ ಹ್ಞೂ ಸರಿ ಬಿಡಮ್ಮ, ಹೆಂಗ್ ಗೊತ್ಲಾಗೆ ಇಬ್ರು ಒಂದಾದ್ರಲ್ಲ ಗಂಡ ಹೆಂಡತಿ, ಅಷ್ಟೇ ಸಾಕು. ಹ್ಞೂ ನಡೀರಿ ಒಳಕ್ಕೆ. ನೋಡಿದ್ರಲ್ಲ ಸ್ನೇಹಿತರೆ, ಅಂತೂ ಇಂತೂ ನಮ್ಮ ಜಯಮ್ಮ ಜಯಮ್ಮನ ಗಂಡ ಒಂದಾದ್ರು. ಹಾ ಅದೇನೋ ಹೇಳ್ತಾರಲ್ಲ, ಆ, ಎತ್ತು ನೀರಿಗೆ ಎಳೆದ್ರೆ ಕ್ವಾಣ ಏರಿಗೆ ಎಳಿತು ಅಂತಾನೆ, ಹಂಗಾತ ಇವರಿಬ್ರು ಕತಿ. ಹಾ ಸರಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.